Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾವು ಎಲ್ಲಾದರೂ ಮನೆಯಿಂದ ಆಚೆ ಹೊರಡ್ತಾ ಇದ್ದೀವಿ ಅಂತ ಅನ್ನೋದಾದರೆ ನೀವು ಅರ್ಥ ಮಾಡ್ಕೊಳ್ಳಿ, ಮನೆಯಲ್ಲಿ ಪೂಜೆ ಮಾಡಿ ಹೊರಡುವಂತಹ ಅಭ್ಯಾಸವನ್ನು ನಾವು ಮಾಡ್ಕೊಂಡಿರ್ತೀವಿ. ಬರೀ ಪೂಜೆ ಮಾಡಿ ಹೊರಡುವಂಥದ್ದಲ್ಲ, ಅಥವಾ ನಾವೆಲ್ಲಾದರೂ ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಥವಾ ಟ್ರಿಪ್ಗೆ ಹೋಗ್ತಾ ಇರುವಂಥದ್ದಾಗಿರ್ಬೋದು ಅಥವಾ ಕೆಲಸದ ಮೇಲೆ ಹೋಗ್ತಾ ಇದ್ದೀವಿ ಅಂತ ಅನ್ನೋದಾದರೂ ಮನೆಯಲ್ಲಿ ಹೇಳುವಂಥ ಮೊದಲನೇ ಮಾತು ದೇವ್ರಿಗೆ ಕೈ ಮುಗಿದು ಹೋಗು, ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಹೋಗು, ಅಥವಾ ಇನ್ನು ಹೇಳೋದಾದರೆ ನಾವು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗು, ಈ ಥರ ಎಲ್ಲ ವರ್ಡ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಮನೆಯಲ್ಲಿ ವಯಸ್ಸಾಗಿರೋರಿದ್ರು ಅಷ್ಟೇ, ಹಿರೀಕರಿದ್ರು ಅಷ್ಟೇನೆ, ನಾವು ಆಶೀರ್ವಾದ ತೊಗೊಂಡು ಹೋಗು ಅಂತ ಅಂತ ಇರ್ತೀವಿ. ಏನಕ್ಕೆ ಇಷ್ಟೆಲ್ಲ ಮಾಡ್ತಾ ಇರ್ತೀವಿ ನಾವು ಹೊರಗಡೆ ಹೋಗಬೇಕಾದ್ರೆ, ಅಥವಾ ಎಲ್ಲಾದ್ರೂ ಟ್ರಿಪ್ಗೆ ಹೋಗ್ತಾ ಇರ್ತೀವಿ ಅಂತ ಅನ್ನೋದಾದರೆ, ಎಲ್ಲಾದ್ರು ವಾಹನಗಳಲ್ಲಿ ನಾವು ಹೋಗ್ತಾ ಇರ್ತೀವಿ ಅಂತ ಅನ್ನೋದಾದರೆ ನಾವೇನು ಮಾಡ್ತೀವಿ ಅಂತಂದರೆ ಪೂಜೆ ಮಾಡಿ ಆ ವಾಹನವನ್ನು ಹತ್ತುವಂತಹ ಕೆಲಸವನ್ನು ಮಾಡ್ತಾ ಇರ್ತೀವಿ. ಕಾರಣ ಏನು ಹಾಗಾದರೆ ಈ ಥರ ಎಲ್ಲ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಮನಸ್ಸಿನಲ್ಲಿ ಒಂದು ಇನ್ಸೆಕ್ಯೂರ್ಡ್ ಅಂತ ಅನ್ನುವಂಥದ್ದು, ಅಥವಾ ಏನಾದರೂ ಆಗಿಬಿಟ್ರೆ, ಅಥವಾ ಆಕ್ಸಿಡೆಂಟ್ ಆಗಿಬಿಟ್ರೆ, ಅಥವಾ ಏನೋ ಬೇರೆ ಪ್ರಾಬ್ಲಮ್ ಆಗಿಬಿಟ್ರೆ ಗಾಡಿನಲ್ಲಿ ಹೋಗಬೇಕಾದ್ರೆ ಅಂತ ಅನ್ನುವಂಥ ಥಾಟ್ಸ್ಗಳು ಬರೋದಕ್ಕೆ ಶುರುವಾಗಿರುತ್ತೆ. ಅದಕ್ಕೋಸ್ಕರನೇ ಆ ಥಾಟ್ಸ್ ಏನಿರುತ್ತೆ, ಆ ನೆಗೆಟಿವ್ ಥಾಟ್ಸ್ ಏನಿರುತ್ತೆ, ಅಥವಾ ನಮಗೆ ಇನ್ಸೆಕ್ಯೂರ್ಡ್ ಫೀಲ್ ಆಗ್ತಾ ಇರುತ್ತೆ ಅಂತ ಅನ್ನೋ ಥರಲ್ಲ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಮಾಡಿಸುವಂಥದ್ದು. ದೇವ್ರ ಪೂಜೆ ಮಾಡಿ ಹೋಗು, ಅಥವಾ ಹಿರೀಕರು ಕಾಲಿಗೆ ಬಿದ್ದು ಹೋಗು, ಆಮೇಲೆ ಹೋಗ್ತೀನಿ ಅಂತ ಹೇಳಬಾರ್ದು, ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳು, ಈ ಥರ ಎಲ್ಲ ಹೇಳಿಸ್ತಾ ಇರ್ತಾರೆ. ಅಥವಾ ನಾವು ಒಂಚೂರು ತಪ್ಪು ಹೇಳಿದ್ರೆ ಸಾಕು, ಬಾಯಿ ಮೇಲೆ ಹೊಡಿತಾರೆ, ತಪ್ಪು ಹೇಳ್ತಾ ಇದೆಯಾ, ಆ ಥರ ಎಲ್ಲ ಹೇಳಬಾರ್ದು ನೀನು ಅಂತ ಅಂದ್ಬಿಟ್ಟು. ಹಾಗಾದರೆ ನಮಗೆ ಈ ಥರ ಎಲ್ಲ ಮನಸ್ಸಿಗೆ ಅನ್ಸೆಕ್ಯೂರ್ ಫೀಲ್ ಆಗ್ತಾ ಇದೆ, ನಾವೆಲ್ಲರೂ ಹೊರಟಿದ್ದಾಗ ನಮಗೆ ಭಯ ಆಗ್ತಾ ಇದೆ, ಅಥವಾ ಏನಾದರೂ ಆಗ್ಬಿಟ್ರೆ ಅಲ್ಲಿ ಹೋಗ್ಬಿಟ್ಟು, ಅಥವಾ ಹೋಗಬೇಕಾದ್ರೆ ಏನಾದರೂ ಆಗ್ಬಿಟ್ರೆ, ಈ ಥರ ಎಲ್ಲ ನಿಮ್ಮ ಮನಸ್ಸಿನಲ್ಲಿ ಆಗ್ತಾ ಇದೆ ಅಂತ ಅನ್ನೋದಾದರೆ ನೋಡಿ, ಇದು ಆಗಬಾರ್ದು ಅಂತ ಅನ್ನೋದಾದರೆ ನಾನು ಒಂದು ಮಂತ್ರವನ್ನು ಹೇಳ್ತೀನಿ. ನೀವೆಲ್ಲಾದರೂ ಆಚೆ ಹೊರಡ್ತಾ ಇದ್ದೀರಾ ಅಂತ ಅನ್ನೋದಾದರೆ ಈ ಮಂತ್ರವನ್ನು 11 ಬಾರಿ ಜಪಿಸಿ ಹೋಗೋದ್ರಿಂದ ನಿಮಗೆ ಆ ಯಾವುದೇ ಥರದ ಪ್ರಾಬ್ಲಮ್ ಆಗೋದಿಲ್ಲ, ನಿಮಗೆ ರಕ್ಷಣೆ ಅನ್ನೋದು ಸಿಗುತ್ತೆ, ಆ ಅನ್ಸೆಕ್ಯೂರ್ ಫೀಲ್ ಏನಿರುತ್ತೆ ಅದು ನಿಮ್ಮಿಂದ ದೂರ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಯಾವುದಾ ಮಂತ್ರ? ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರವನ್ನು ಜಪಿಸಿ ನೀವು 11 ಬಾರಿ ನೀವು ಆಚೆ ಹೋಗುವಂತಹ ಕೆಲಸವನ್ನು ಮಾಡಬೇಕು. ಬರೇ ನೀವು ಆಚೆ ಹೋಗಬೇಕಾದ್ರೆ ಮಾತ್ರ ಅಂತಲ್ಲ, ನೀವು ಎಲ್ಲೋ ಒಂದು ಸಂದರ್ಭ ಇರುತ್ತೆ, ನಿಮ್ಗೆ ಅನ್ನಿಸ್ತಾ ಇದೆ ಅದು ನನಗೆ ತುಂಬ ಕೆಟ್ಟದಾಗ್ತಾ ಇದೆ ಅಂತ ಅನ್ನೋದಾದರೆ, ಅಥವಾ ನಿಮ್ಮ ಮನಸ್ಸಿನಲ್ಲಿ ತುಂಬಾ ತೊಳಲಾಟ ಇರುತ್ತೆ ಆ ಟೈಮ್ನಲ್ಲಿ ಅಂತ ಅನ್ನೋದಾದರೆ, ಅವಾಗಲೂ ಸಹ ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ತಾನೆ ಇರಿ. ನೀವೇ ನೋಡ್ತೀರಾ ನಿಮಗೆ ಆ ಥರ ಏನು ಅನ್ಸೆಕ್ಯೂರ್ಡ್ ಫೀಲ್ ಇರುತ್ತೋ ಅದು ಹೋಗ್ತಾ ಬರುತ್ತೆ. ನೋಡಿ, ಇವಾಗ ನಾನು ಮಂತ್ರ ಒಂದೇ ಒಂದು ಬಾರಿ ಹೇಳಿದೆ, ನಂಗೊಂಥರ ರೋಮಾಂಚನ ಆಗ್ತಾ ಇದೆ ಅಂತಲೇ ಹೇಳಬಹುದು. ನಾವು ಹೇಳುವಾಗ ಆ ನಂಬಿಕೆ ಇರುತ್ತೆ ಗೊತ್ತಾ, ಆ ಭಕ್ತಿ ಅನ್ನೋದಿರುತ್ತೆ ಗೊತ್ತಾ, ಅದ್ರ ಮೂಲಕ ಹೇಳೋದ್ರಿಂದ ಸಾಕು, ನಿಮ್ಮಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೇಂಜಸ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಹೌದು, ಈ ಮಂತ್ರವನ್ನು ನಾನು ನಿಮಗೆ ಕೊಟ್ಟಿರ್ತೀನಿ. ಆ ಮಂತ್ರವನ್ನು ಹೇಳುವಂತಹ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಎಲ್ಲಾದರೂ ಆಚೆ ಹೋಗ್ತಾ ಇದ್ದೀರಾ ಅಂತ ಅನ್ನೋದಾದರೆ ನಿಮಗೆ ಏನು ಆಕ್ಸಿಡೆಂಟ್ ಆಗಿಬಿಡುತ್ತೇನೋ ಅದು ಇದು ಅಂತ ತಲೆನಲ್ಲಿರುತ್ತೆ, ಅದೆಲ್ಲ ದೂರ ಆಗಿ ಆರಾಮಾಗಿ ನೀವು ಹೋಗುವಂತಹ ಜಾಗಕ್ಕೆ ಹೋಗಿ ಬರುವಂಥದ್ದು ಆಗುತ್ತೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.